ಕೆಜಿಎಫ್ ಬಗ್ಗೆ ಮೆಚ್ಚುಗೆಯ ಮಾತುಗಳು ಕೇಳಿ ಬರ್ತಿವೆ. ಪಕ್ಕಾ ಹಿಟ್ ಅನ್ನೋ ಮಾತುಗಳು ಎಲ್ಲರಿಂದಲೂ ಕೇಳಿ ಬರ್ತಿದೆ. ಇದಕ್ಕೆ ಕಾರಣ ಕೆಜಿಎಫ್ ಮತ್ತು ಕೆಜಿಎಫ್ನ ಚಿತ್ರತಂಡ. ಯಶ್ ಭರ್ಜರಿ ಪ್ರಚಾರದಲ್ಲಿ ತೊಡಗಿಕೊಂಡಿದ್ದಾರೆ. ಸಿನಿಮಾವನ್ನ ಆದಷ್ಟು ಮಟ್ಟಿಗೆ ಜನರಿಗೆ ರೀಚ್ ಮಾಡಿಸಬೇಕು ಅನ್ನೋದು ಯಶ್ ಮನದ ಇಂಗಿತ. ಇದಕ್ಕಾಗಿ ಯಶ್ ಹರಸಾಹಸ ಪಡ್ತಿದ್ದಾರೆ. ಕೆಜಿಎಫ್ ಚಿತ್ರ ಐದು ಭಾಷೆಗಳಲ್ಲಿ ತೆರೆ ಕಾಣ್ತಿದೆ. ಹೀಗಾಗಿ ಐದು ರಾಜ್ಯಗಳಲ್ಲಿ ಯಶ್ ಪ್ರಚಾರ ಕಾರ್ಯ ನಡೆಸಬೇಕು. ವಿಶೇಷ ಏನಪ್ಪಾ ಅಂತಂದ್ರೆ ಯಶ್ ಯಾವ ರಾಜ್ಯಕ್ಕೆ ಹೋಗುತ್ತಾರೋ ಆ ರಾಜ್ಯದ ಭಾಷೆಯನ್ನ ಮಾತನಾಡ್ತಾರೆ. ಆ ಭಾಷೆಯಿಂದಲೇ ಜನರಿಗೆ ಕೆಜಿಎಫ್ ಸಿನಿಮಾವನ್ನ ರೀಚ್ ಮಾಡಿಸಬೇಕು ಅನ್ನೋದು ಯಶ್ ಮನದ ಇಂಗಿತ. ಎಲ್ಲರಿಗೂ ಇರುವ ಸಂದೇಹ ಒಂದೇ, ಯಶ್ ಇದ್ದಕ್ಕಿದ್ದಂತೆ ಹಲವಾರು ಭಾಷೆಗಳನ್ನ ಮಾತನಾಡಲು ಹೇಗೆ ಕಲ್ತ್ರು ಅಂತ. ಈ ಬಗ್ಗೆ ಯಶ್ ಪ್ರತಿಕ್ರಿಯೆ ನೀಡಿದ್ದಾರೆ. ಬೇರೆಯವರಿಗೆ ಬುದ್ಧಿ ಹೇಳುವಾಗ ನಾವು ಕರೆಕ್ಟ್ ಆಗಿರ್ಬೇಕು. ಕನ್ನಡಕ್ಕೆ ಬಂದಿರುವವರಿಗೆ ನಾವು ಕನ್ನಡ ಕಲಿಯಿರಿ ಎನ್ನುತ್ತೇವೆ. ಹೀಗಾಗಿ ಬೇರೆ ಭಾಷೆಯ ರಾಜ್ಯಕ್ಕೆ ಹೋದಾಗ ನಾವು ಅಲ್ಲಿಯ ಭಾಷೆ ಮಾತನಾಡಬೇಕು ಅಂತ ನನಗೆ ಅನಿಸ್ತು. ನಾನು ಸಿನಿಮಾ ನೋಡುವಾಗ ಅಥವಾ ಬೇರೆ ಕಡೆ ಹೋದಾಗ ಬೇರೆ ಭಾಷೆಯ ಪದಗಳನ್ನ ಕೇಳ್ತಿದ್ದೆ. ನನಗೂ ಗೊತ್ತಿರ್ಲಿಲ್ಲ ನಾನು ಇಷ್ಟು ಭಾಷೆಯನ್ನ ಹೀಗೆ ಮಾತನಾಡಬಲ್ಲೆ ಅಂತ. ಅವಶ್ಯಕತೆ ಇದ್ದಾಗ ಎಲ್ಲವೂ ಕಲಿಯಬೇಕಾಗುತ್ತದೆ, ಜೊತೆಗೆ ಕಲಿಯುತ್ತೇವೆ ಕೂಡ. ಎಲ್ಲಾ ಭಾಷೆಗಳಲ್ಲಿ ನನಗೆ ಕನ್ನಡವೇ ಇಷ್ಟ. ಮಾತೃಭಾಷೆ ಮಾತನಾಡುವಾಗ ತುಂಬಾ ಇಷ್ಟ ಆಗತ್ತೆ. ಊರೂರು ಸುತ್ತಿ ಬಂದರೂ ನಮಗೆ ನಮ್ಮ ಭಾಷೆಯೇ ಚಂದ ಎನ್ನುತ್ತಾರೆ ಯಶ್. ಬೇರೆ ರಾಜ್ಯಗಳಿಗೆ ಹೋದಾಗ ಕನ್ನಡ ಸಿನಿಮಾ ಅಂತ ಹೇಳ್ತಾ ಇದ್ರು. ಆದ್ರೆ ಕನ್ನಡ ಸಿನಿಮಾ ಹೇಳುವಂತೆ ನಾನು ಒತ್ತಾಯ ಮಾಡ್ತಿದ್ದೆ. ಜೊತೆಗೆ ಅವರ ಬಾಯಿಂದ ಕನ್ನಡ ಕನ್ನಡ ಅಂತ ಹೇಳಿಸಿದ್ದೇನೆ ಅಂತ ಯಶ್ ಹೇಳಿದ್ದಾರೆ. ಇನ್ನು ಡಿಸೆಂಬರ್ ಇಪ್ಪತ್ತೊಂದಕ್ಕೆ ಸಿನಿಮಾ ಸಾವಿರ ಸಾವಿರ ಥಿಯೇಟರ್ಗಳಲ್ಲಿ ರಿಲೀಸ್ ಆಗ್ತಿದೆ. ಶುಕ್ರವಾರ ಯಾವಾಗ ಬರುತ್ತೋ ಅಂತ ಜನರು ಕುತೂಹಲದಿಂದ ಕಾಯ್ತಾ ಇದ್ದಾರೆ.